Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಒಂದು ಎರಡು ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ಇದು ಸ್ಯಾಟರ್ಡೇ ಈವ್ನಿಂಗ್ ಟೈಮಲ್ಲಿ ಮಕ್ಕಳಿಗೋಸ್ಕರ ಸ್ನ್ಯಾಕ್ಸ್ ಮಾಡ್ತಾಯಿದ್ದೆ. ಸಮೋಸ ಮಾಡೋಣ ಅಂತಂದೇಳಿ ಸಮೋಸ ಹಿಟ್ಟೆಲ್ಲ ಕಲಸಿಕ್ಕಿದ್ದೀನಿ. ಹಾಗೆ ಸಮೋಸ ಸ್ಟಫಿಂಗಿಗೆ ಆಲೂಗಡ್ಡೆ ಎಲ್ಲ ಬೇಯಿಸಿ ಅದನ್ನು ಸ್ಟಫಿಂಗಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫುಲ್ ಎಲ್ಲ ಪ್ರೋಸೆಸ್ನ ನಾನು ತೋರ್ಸೋದಕ್ಕೆ ಹೋಗಿಲ್ಲ, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಅಷ್ಟೇ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಆಲ್ಮೋಸ್ಟ್ ಇವಾಗ ಎಲ್ರಿಗೂ ಕೂಡ ಗೊತ್ತಿರುತ್ತಲ್ವ ಸಮೋಸ ಮಾಡೋದು ಹೇಗೆ ಅಂತ ಹೇಳಿ, ಹಾಗಾಗಿ ನಾನೇನೂ ಹಾಕಿಲ್ಲ, ಜಸ್ಟ್ ಹಂಗೆ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಮಾತ್ರ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ವೀಕ್ಲಿ ಒನ್ ಟೈಮ್ ಈ ಥರ ಏನಾದರೂ ಸ್ನ್ಯಾಕ್ಸ್ ಮನೇಲಿ ಮಕ್ಕಳಿಗೋಸ್ಕರ ಮಾಡಿಕೊಡ್ತಾ ಇರ್ತೀನಿ. ಯಾಕಂದರೆ ಹೊರಗಡೆ ಇವಾಗ ಆ ಥರ ಇದೆ ಈ ಥರ ಇದೆ, ಫುಡ್ಡೆಲ್ಲ ಕಲಬೆರಕೆ ಇದೆ ಅಂತಂದೆಲ್ಲ ಹೇಳ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಮನೇಲೇ ಏನಾದ್ರು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸು ಆ ಥರ ಎಲ್ಲ ಮಾಡ್ತಾ ಇರ್ತೀನಿ. ಹೊರಗಡೆ ಹೋಗೋದಕ್ಕಿಂತ ಇಲ್ಲೇ ಮಕ್ಕಳಿಗೆ ಒಂಥರ ನಮಗೇನು ಇಷ್ಟ ಆಗುತ್ತೋ ಆ ಥರ ಮಾಡಿಕೊಡ್ಬೋದಲ್ವ, ಮಕ್ಳಿಗೆ ಇಷ್ಟ ಆಗೋ ಥರ ನಮಗೆ ಇಷ್ಟ ಆಗೋ ಥರನೂ ಕೂಡ ಮಾಡ್ಕೋಬೋದು. ಹಾಗೆ ಇಲ್ಲಿ ಟೊಮೆಟೊ ಸಾಸ್ ತೊಗೊಂಬಂದಿದ್ರು, ಕಿಸಾನ್ ಟೊಮೆಟೊ ಸಾಸು, ಅದನ್ನು ಕೂಡ ಹಾಕ್ಬಿಟ್ಟು ಮಕ್ಳಿಗೆ ಕೊಡ್ತಾಯಿದ್ದೀನಿ. ಮೇನ್ ಏನಂದರೆ ನಮ್ಮ ಮಕ್ಕಳಿಗೆ ತುಂಬ ಇಷ್ಟ ಆಗೋದು ಸಮೋಸಕ್ಕೆ ಈ ಕಿಸಾನ್ ಟೊಮೆಟೊ ಸಾಸ್ ಇದ್ದರೆ ತುಂಬ ಇಷ್ಟಪಡ್ತಾರೆ. ಮತ್ತು ಚಿಲ್ಲಿ ಸಾಸ್ ಇದ್ದರೂ ಕೂಡ ಚೆನ್ನಾಗಿರುತ್ತೆ, ಆದರೆ ಮಕ್ಕಳು ಅಷ್ಟೊಂದು ಇಷ್ಟಪಡಲ್ಲ. ಹಾಗಾಗಿ ಜಸ್ಟ್ ಸಮ್ ಟೊಮೆಟೊ ಸಾಸ್ ಅಷ್ಟೇ ಆಗಿ ಕೊಡ್ತಾಯಿದ್ದೀನಿ. ಫಸ್ಟು ಒಂದೊಂದೇ ಕೊಟ್ಟೆ, ಯಾಕಂದರೆ ತುಂಬ ಬಿಸಿ ಇದೆ. ಸ್ವಲ್ಪ ತಣ್ಣಗಿರೋಂಥದ್ದನ್ನು ಒಂದು ಒಂದೊಂದು ಮಾತ್ರ ಇಟ್ಕೊಟ್ಟಿದ್ದೀನಿ. ಅವ್ರು ತಿನ್ನೋಷ್ಟರಲ್ಲಿ ಇನ್ನೂ ಸ್ವಲ್ಪ ತಣ್ಣಗಾಗುತ್ತಲ್ವ ಬೇರೆ ಅದು ಅಂತ ಹೇಳಿ. ಹಾಗೆ ಇನ್ನೊಂದೇನೆಂದರೆ ಸಮೋಸನ ಸ್ಟಫಿಂಗ್ಸ್ನ ಸ್ವಲ್ಪ ಕಡಿಮೆ ನಾವು ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಜಾಸ್ತಿ ಆಗಿಬಿಡ್ತು ಅಂದರೆ ಮಕ್ಕಳು ತಿನ್ನೋದಿಲ್ಲ. ಅದನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ಟಫಿಂಗ್ನೆಲ್ಲ ಮಾಡಿಬಿಟ್ಟು ಮಾಡಿದ್ದೀನಿ. ಹಾಗೆ ಮನೇಲಿ ಎಲ್ಲರೂ ಕೂಡ ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು ತಿಂದ್ವಿ. ತುಂಬ ಖುಷಿ ಆಯಿತು ಅವತ್ತು ಮಾತ್ರ. ಯಾಕಂದರೆ ನಾವು ಹೊರಗಡೆ ಹೋಗಿದ್ದರೆ ಬರೀ ನಾನು ನಮ್ಮ ಮನೆಯವರು ಇಷ್ಟ ತಿಂದು ಬರ್ತಾಯಿದ್ವಿ. ಬಟ್ ಮನೆಯಲ್ಲೇ ಮಾಡಿದರೆ ಎಲ್ಲರೂ ಕೂಡ ಕುತ್ಕೊಂಡು ತಿನ್ಬೋದು. ಇವಾಗ ಎಲ್ರಿಗೂ ಕೂಡ ಕೊಟ್ಬಿಟ್ಟು ಅದಾದಮೇಲೆ ನಾನು ಕುತ್ಕೊಂಡು ತಿಂತಾಯಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದನ್ನು ಇನ್ನೇನು ಮಾಡೋದು ಅಂತ ಹೇಳಿ ಪೂರಿ ಥರ ಮಾಡಿದೆ. ಅದು ಕೂಡ ತುಂಬ ಟೇಸ್ಟಿಯಾಗಿ ಒಂಥರ ತುಂಬ ಸಾಫ್ಟಾಗಿ ಬಂತು. ನನಗೆ ಒಂಥರ ಖುಷಿ ಆಯಿತು. ಯಾಕಂದರೆ ನಾರ್ಮಲಾಗಿ ನಾವು ಮಾಡಿದಾಗ ಕೆಲವೊಂದು ಸಲ ಪೂರಿ ಉಬ್ಬೋದಿಲ್ಲ, ಸಾಫ್ಟಾಗಿ ಬರಲ್ಲ. ಆದರೆ ನಾನು ಮಾಡಿರೋದು ಸಮೋಸಕ್ಕೋಸ್ಕರ, ಆವಾಗ ನೀಟಾಗಿ ಬಂತಲ್ಲ, ಅದೇ ಒಂದು ಸ್ವಲ್ಪ ಖುಷಿ. ಅದಾದಮೇಲೆ ಸಂಜೆ ನಾನು ಮತ್ತು ನಮ್ಮ ಮನೆಯವರು ಹೊರಗಡೆ ಹೋಗ್ತಾ ಇದ್ವಿ. ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಬಂದ್ವಿ. ಒಂದಷ್ಟು ಐಟಮ್ಸ್ನ ತೊಗೊಳೋದಿತ್ತು, ಅದಕ್ಕೋಸ್ಕರ. ಕೆಲವೊಬ್ಬರು ಕಾಮೆಂಟ್ ಮಾಡಿದ್ರಿ, ಅಕ್ಕ ನಿಮ್ಮ ಅಮ್ಮಂಗೆ ಬಟ್ಟೆ ತೊಗೊಂಡಿಲ್ವಲ್ಲ ಅಂತ ಹೇಳಿ. ಅಮ್ಮಂಗೆ ಬಟ್ಟೆ ತೊಗೊಂಡಿದ್ದೀನಿ, ಬಟ್ ನಾನೇನು ಹೇಳಿದೆ ಅಂತಂದರೆ ಆ ಬಟ್ಟೆಗಳೆಲ್ಲ ನಾವು ಶ್ರೀಶೈಲಕ್ಕೋಸ್ಕರ ಅಂದರೆ ಹೋಗೋದಕ್ಕೋಸ್ಕರ ತೊಗೊತಾ ಇದ್ದೀವಿ ಅಂತ ಹೇಳಿದ್ದು. ನಾನು ಮತ್ತು ನಮ್ಮ ಮಕ್ಕಳು ಹಾಗೆ ನನ್ನ ಮನೆಯವರಷ್ಟೇ ಹೋಗ್ತಾ ಇದ್ದೀವಿ ಶ್ರೀಶೈಲಕ್ಕೆ, ಅಮ್ಮ ಬರ್ತಾ ಇಲ್ಲ.
ಒಂದಷ್ಟು ಕಾರಣಗಳಿದಾವು, ಹಾಗಾಗಿ ಅಮ್ಮ ಬರ್ತಾ ಇಲ್ಲ. ಪ್ರತಿಯೊಂದನ್ನು ಕೂಡ ನಾವು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಳೋದಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ನಾನು ಅದನ್ನೇನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಬಟ್ ಇನ್ನೊಂದೇನೆಂದರೆ ಅಮ್ಮಂಗೆ ನಾನು ಸ್ಯಾರೀಸ್ ಎಲ್ಲ ಕೊಡಿಸಿದ್ದೀನಿ, ಸ್ಯಾರೀಸು ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿ ಹೊಸ ಹೊಸ ಸ್ಯಾರೀಸ್ ಎಲ್ಲ ಇಟ್ಟಿದ್ದೀನಿ. ಬಟ್ ಅಮ್ಮ ವೇರ್ ಮಾಡ್ತಾ ಇಲ್ಲ. ಮತ್ತು ಅಮ್ಮಂಗೆ ಸ್ಯಾರೀ ಸ್ಟಿಚ್ ಮಾಡಿಸದೇ ಇರೋಂಥದ್ದು ಕೂಡ ಇನ್ನೂ ಇದಾವು, ಅದನ್ನು ಕೂಡ ಸೀರೆಗಳೆಲ್ಲ ಕೊಡಿಸಿದ್ದೀನಿ. ಬಟ್ ಅದೆಲ್ಲ ಮೆನ್ಷನ್ ಮಾಡೋದು ಸರಿ ಹೋಗಲ್ಲ ಅಂತ ಹೇಳಿ ನಾನು ಏನೂ ತೋರಿಸಿಲ್ಲ ಅಷ್ಟೇ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮತ್ತೆ ಸಂಡೇ, ಒಂದು ಮೂರು ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ಸಂಡೇ ನೈಟು ಮತ್ತೆ ಹೊರಗಡೆ ಹೋಗಿದ್ವಿ. ಹೋಗಿ ಮನೆಗೆ ಒಂದಷ್ಟು ದಿನಸಿ ಸಾಮಾನೆಲ್ಲ ಖಾಲಿಯಾಗಿದ್ವು, ಅದಕ್ಕೋಸ್ಕರ ದಿನಸಿ ಸಾಮಾನು ತರೋಣ, ಎಷ್ಟಾಗುತ್ತೋ ಅಷ್ಟು. ಇಷ್ಟು ದಿನಸಿ ಸಾಮಾನು ಬಂದುಬಿಟ್ಟು ನಮಗೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಗುತ್ತೆ, ಅದಕ್ಕೋಸ್ಕರ ನಮಗೆ ಎಷ್ಟಾಗುತ್ತೋ ಅಷ್ಟನ್ನು ತಂದಿದ್ದೀನಿ. ಮನೇಲಿ ಎಣ್ಣೆ ಪ್ಯಾಕೆಟ್ಸು ಮತ್ತು ಸೋಪು, ಶಾಂಪು ಅವೆಲ್ಲ ಕೂಡ ಖಾಲಿಯಾಗಿದ್ವು. ಆಮೇಲೆ ದೇವ್ರ ದೀಪಕ್ಕೆ ಹಾಕೋಕ್ಕೆ ಎಣ್ಣೆ ಅದೆಲ್ಲ ಕೂಡ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಒಂದೇ ಸಲ ತೊಗೊಂಡೆ. ಮತ್ತು ಡೈಲಿ ಅಂದರೆ ಸುಮ್ಮನೆ ಖರ್ಚಾಗ್ತಾನೆ ಇರುತ್ತಲ್ವ, ಈ ಥರ ಒಂದೇ ಸಲ ತಂದಿಟ್ಕೊಂಡ್ಬಿಟ್ರೆ ಡೈಲಿ ಖರ್ಚು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಇಲ್ಲ ಅಂತ ಹೇಳಿದರೆ ಡೈಲಿ ನೂರು ರೂಪಾಯಿ ಈ ಥರ ಖರ್ಚಾಗ್ಬಿಡುತ್ತೆ. ಅದಕ್ಕೆ ಅದ್ರ ಬದಲು ಒಂದೇ ಸಲ ತಂದ್ಕೊಂಡ್ರೆ ಆಯಿತು ಅಂತ ಹೇಳಿ ಇವಾಗ ಹೋಗಿ ತಗೊಂಬಂದ್ವಿ. ಇವಾಗ ಅದನ್ನೆಲ್ಲ ತೆಗೆದು ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ಐಟಮ್ಸ್ ಕೊಟ್ಟಿದ್ದಾರೋ ಇಲ್ವೋ ಅಥವಾ ಬಿಲ್ ಕರೆಕ್ಟಾಗಿ ಹಾಕಿದಾರೋ ಇಲ್ವೋ ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನು ನೋಡ್ತಾ ಇದ್ದೀನಿ. ಎಲ್ಲ ಕಾಳು ಮತ್ತು ರವೆ ಅದೆಲ್ಲ ತಂದಿದ್ದೀನಿ. ರವೆ ಏನಕ್ಕಂದರೆ ಇವಾಗ ಮತ್ತೆ ರಜಾ ಕೊಡ್ತಾರಲ್ವ ಮಕ್ಕಳಿಗೆ, ಆವಾಗ ಲಂಚ್ ಬಾಕ್ಸ್ ಏನೂ ಇರೋದಿಲ್ಲ, ಬೆಳಗ್ಗೆ ಬೇಗನೆ ಟಿಫನಿಗೋಸ್ಕರ ಉಪ್ಪಿಟ್ಟು ಮಾಡಿಕೊಡ್ಬೋದು. ಇಲ್ಲಾಂದರೆ ಕೆಲವೊಂದು ಸಲ ನೈಟು ಕೂಡ ನನ್ನ ಮಕ್ಕಳು ಉಪ್ಪಿಟ್ಟು ಕೇಳ್ತಿರ್ತಾರೆ, ಅದಕ್ಕೋಸ್ಕರ ಒಂದು ಕೆ ಜಿ ಉಪ್ಪಿಟ್ಟು ರವೆ ಮತ್ತು ಇಡ್ಲಿ ರವೆ ಎಲ್ಲ ತೊಗೊಂಬಂದೆ. ಆಮೇಲೆ ಎಣ್ಣೆ ಪ್ಯಾಕೆಟ್ಸು, ಮನೆಗೆ ಏನು ಬೇಕು ಅದೆಲ್ಲ ದಿನಸಿ ಸಾಮಾನನ್ನ ತೊಗೊಂಬಂದಿದ್ದೀನಿ. ಟೋಟಲ್ ಬಂದುಬಿಟ್ಟು ಒಂದು ಒಂಬೈನೂರು ರೂಪಾಯಿ ಅಂದರೆ ನೈನ್ ಹಂಡ್ರೆಡ್ ರುಪೀಸ್ ಆಯಿತು ಇದಿಷ್ಟಕ್ಕೆ. ನೋಡಿ, ಇಷ್ಟು ಸಾಮಾನು ನಾ ನೈನ್ ಹಂಡ್ರೆಡ್ ರುಪೀಸು ಅಂದರೆ ಒಂಬೈನೂರು ರೂಪಾಯಿ ಆಯಿತು. ಗೋಲ್ಡ್ ವಿನ್ನರ್ ಆಯಿಲು ಇದು ಅಡುಗೆಗೆ, ಮತ್ತು ರುಚಿ ಗೋಲ್ಡು ದೀಪಕ್ಕೆ, ಆಮೇಲೆ ಸಂತೂರ್ ಸೋಪು ಇದು ಹತ್ತು ರೂಪಾಯಿಗೆ ಒಂದು ಬರುತ್ತಲ್ವ ಪೀಸು, ಅಂಥದ್ದು ನಾಲ್ಕು. ಆಮೇಲೆ ಒಂದು ಮೆಡಿಮಿಕ್ಸ್ ಸೋಪು, ಆಮೇಲೆ ಶೇಂಗಾ, ಬೇಳೆ. ಬೇಳೆ ಸ್ವಲ್ಪ ತಂದಿದ್ದೀನಿ, ಯಾಕಂದರೆ ಮನೇಲಿ ಆಲ್ರೆಡಿ ಪಾಲಿಷ್ ಮಾಡದೇ ಇರುವಂಥದ್ದು ಹಳ್ಳಿ ಬೇಳೆ ಇದೆ ನಮ್ಮ ಮನೇಲಿ. ಇದು ಏನಾದರೂ ಎಮರ್ಜೆನ್ಸಿಗೆ ಏನಾದರೂ ತರಕಾರಿ ಸಾಂಬಾರು ಥರ ಮಾಡ್ತೀವಿ ಅಂದಾಗ ಯೂಸ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ತೊಗೊಂಬಂದಿದ್ದೀನಿ. ಆಮೇಲೆ ಶಾಂಪೂಸು, ಆಮೇಲೆ ಬಿಸ್ಕೆಟು, ಹಾಗೆ ಕರ್ಪೂರ ಇದೆಲ್ಲ ತೊಗೊಂಬಂದೆ. ನಾನು ನಿನ್ನೆ ಸ್ಯಾಟರ್ಡೆ ಹೊರಗಡೆ ಹೋಗಿದ್ನಲ್ಲ, ಆವಾಗ ಧೂಪದ ಕಡ್ಡಿ ಅದೆಲ್ಲ ತೊಗೊಂಬಂದಿದ್ದೆ. ಅದನ್ನೇನು ನಾನು ತೋರ್ಸೋದಕ್ಕೆ ಹೋಗಿಲ್ಲ. ನೆಕ್ಸ್ಟು ವ್ಲಾಗಲ್ಲಿ ಅಂದರೆ ನನಗದು ಚೆನ್ನಾಗಂತೂ ಅನಿಸ್ತು ಅಂದರೆ ಮಾತ್ರ ನಿಮ್ಗೆ ಅದನ್ನು ತೋರಿಸ್ತೀನಿ, ಬೇಕಾದರೆ ಅದನ್ನ ತೊಗೊಳುವಂತ್ರಿ. ಅದನ್ನು ಯೂಸ್ ಮಾಡಿದಾದ್ಮೇಲೆ ತೋರಿಸೋಣ ಅಂತ ಹೇಳಿ ನಾನು ಕೂಡ ಸುಮ್ಮನಾದೆ. ಇದು ನೆಕ್ಸ್ಟ್ ಡೇ ಅಂದರೆ ಇವತ್ತು, ಅಂದರೆ ಸೋಮವಾರದ ವ್ಲಾಗು. ಇವತ್ತೇ ಸೋಮವಾರ, ಸೊ ಸೋಮವಾರದ ವ್ಲಾಗ್ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಪುಟ್ಟದಾಗಿ ರಂಗೋಲಿನ ಕೂಡ ಹಾಕಿದೆ.
ಹಾಗೆ ಹೊಸಲಿಗೂ ಕೂಡ ರಂಗ್ ಡಿಸೈನ್ ಹಾಕಿದ್ದೀನಲ್ವ, ಅದು ನೀಟಾಗಿ ಕಾಣ್ತಾ ಇಲ್ಲ, ಯಾಕಂದರೆ ಅರಿಶಿನ ಹಚ್ಚಿದ್ದೀನಿ ಅದಕ್ಕೋಸ್ಕರ. ಆಮೇಲೆ ಇದು ಮನೆ ಮುಂದೆ ಒಂದು ಪುಟ್ಟದಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಸೋಮವಾರ ಅಂದ್ರೇ ನಮಗೊಂದು ರೀತಿ ಹಬ್ಬ ಅಂತ ಅನ್ಬೋದು. ಸೋಮವಾರ ನಮಗೆ ಹ್ಯಾಪಿ ಡೇ. ಏನೋ ಗೊತ್ತಿಲ್ಲ, ಎಲ್ಲರೂ ಸೋಮವಾರ ಅಂದರೆ ಟೆನ್ಷನ್ ಅಂತ ಹೇಳ್ತಾರೆ, ವಾರದ ಸ್ಟಾರ್ಟಿಂಗ್ ಡೇ ಅಲ್ವಾ. ಸೊ ಹಾಗಾಗಿ ನನಗೆ ಆ ಥರ ಏನೂ ಇಲ್ಲ, ಸೋಮವಾರ ಅಂದ್ರೇ ಫುಲ್ ಖುಷಿ ನನಗೆ, ಯಾಕಂದರೆ ನಮ್ಮ ಮನೆ ದೇವ್ರ ವಾರ, ಹಂಗಾಗಿ ತುಂಬ ಖುಷಿ. ಆಮೇಲೆ ಇಲ್ಲಿ ಹೊರಗಡೆ ಬಂದು ನಿಂತ್ಕೊಂಡೆ, ಯಾವ್ದಾದ್ರು ಪಕ್ಷಿಗಳು ಬರ್ತಾವೇನೋ ನೋಡೋಣ ಅಂತೇಳಿ. ತುಂಬ ಬರುತ್ತೆ ಫ್ರೆಂಡ್ಸ್, ಬೆಳಿಗ್ಗೆ ಬೆಳಗ್ಗೆನೆ ಗಿಣಿಗಳಂತೂ ಸಖತ್ ಬರ್ತಾವು. ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕನ್ಸುತ್ತೆ ಅದ್ರ ಸೌಂಡು ಅದೆಲ್ಲ. ಇಲ್ಲಿ ನೋಡಿ ಇಬ್ಬರು ಸೇರ್ಕೊಂಡು ಏನು ಮಾಡ್ತಾ ಇದ್ದಾರೆ, ನಮ್ಮ ಮನೆಯವರು ಹಾಗೆ ಅಜಯ್ ಇಬ್ಬರು ಸೇರಿಕೊಂಡು ಅದನ್ನ ಚಾಪೆ ಎಳಿತಾ ಇದ್ದಾರೆ. ಭ್ರಮರ ಪಾಪ ಮಲ್ಕೊಂಡಿದ್ದಾಳೆ, ಅವರಿಬ್ಬರು ಸೇರಿಕೊಂಡು ಅವಳನ್ನ ಹಿಂದಕ್ಕೆ ಎಳಿತಾ ಇದ್ದಾರೆ. ಈಗೀಗ ಭ್ರಮರ ತುಂಬ ಹೊತ್ತು ನಿದ್ದೆ ಮಾಡ್ತಾಳೆ, ಒಂದೊಂದ್ಸಲ ಒಂಬತ್ತು ಗಂಟೆ ಆದರೂ ಕೂಡ ಎದ್ದೇಳೋದಿಲ್ಲ. ನಾವು ಹೋಗ್ಲಿ ಬಿಡು ಅಂತ ಸುಮ್ಮನಾಗಿದ್ದೀವಿ, ಯಾಕಂದರೆ ಸ್ಕೂಲಿಗೆ ಹೋಗೋರ್ಗೂ ಇದೇ ರೂಟೀನ್ ಇರುತ್ತಲ್ವ. ಸ್ಕೂಲಿಗೆ ಹೋಗೋ ಟೈಮಲ್ಲಿ ಕರೆಕ್ಟಾಗಿ ಆಗ್ತಾಳೆ ಅಂತ ಹೇಳಿ ನಾನು ಸುಮ್ಮನಾದೆ. ಅದೆಲ್ಲ ಮುಗಿಸ್ಕೊಂಡು ಸ್ನಾನ ಗೀನ ಮಾಡಿಕೊಂಡು ಮತ್ತು ದೇವರಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನೀಗ ಸಾಂಬಾರು ಮಾಡೋಣ ಅಂತ ಹೇಳಿ ಸಾಂಬಾರಿಗೆಲ್ಲ ಜೋಡಿಸ್ತಾ ಇದ್ದೀನಿ, ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿ. ಹಾಗೆ ಕೆಲವೊಂದಷ್ಟು ಕಾಮೆಂಟ್ಸಿಗೆ ನಾನು ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಹರ್ಟ್ ಆಗೋಂಥ ಕಾಮೆಂಟ್ಸ್ನೆಲ್ಲ ಹಾಕ್ತಾಯಿದ್ರು. ಬಟ್ ಅದೆಲ್ಲ ನಾನು ಕೆಲವೊಬ್ರು ನೋಡಿರ್ಬೋದು, ನಾನು ಅದನ್ನು ಡಿಲೀಟ್ ಕೂಡ ಮಾಡಿದೆ. ಡಿಲೀಟ್ ಮೀನ್ಸ್ ಹೈಡ್ ಮಾಡಿದ್ದೀನಿ. ಅದು ತುಂಬ ಒಂಥರ ನಮ್ಗೆ ಹರ್ಟ್ ಆಗೋ ಥರ ಕಾಮೆಂಟ್ಸ್ನ ಹಾಕ್ತಾಯಿದ್ರೆ ನಮ್ಗೆ ಕೂಡ ಬೇಜಾರಾಗುತ್ತಲ್ವ ಅದನ್ನು ಓದ್ತಾ ಇದ್ದಾಗ. ಕೆಲವೊಬ್ರು ಏನಂದರೆ ಹಿಂದೆ ಮುಂದೆ ನೋಡ್ದೇ ವಿ ಒಂದು ಕಾಮೆಂಟ್ನ ಪಾಸ್ ಮಾಡಿಬಿಡ್ತಾರೆ. ಬಟ್ ಆ ಕಾಮೆಂಟಿಂದ ಎಷ್ಟು ನೋವಾಗುತ್ತೆ ಅನ್ನೋದು ಅರ್ಥ ಮಾಡ್ಕೊಳಲ್ಲ. ಪರ್ಸ್ನಲ್ ಕಾಮೆಂಟ್ಸ್ನೆಲ್ಲ ಹಾಕ್ತಾಯಿದ್ದಾರೆ. ಏನಂದರೆ ನಿಮ್ಮ ಫ್ಯಾಮ್ ಫ್ಯಾಮ್ಲಿ ಬಗ್ಗೆ ಎಲ್ಲ ಕೇಳ್ತಾಯಿದ್ದಾರೆ. ಎಲ್ಲರಿಗೂ ಕೂಡ ಫ್ಯಾಮ್ಲಿ ಇದೆ, ಇಲ್ಲ ಅಂತ ಹೇಳಲ್ಲ, ಫ್ಯಾಮ್ಲಿ ಇದೆ. ಅವ್ರವ್ರ ಫ್ಯಾಮ್ಲಿ ಪ್ರಾಬ್ಲಮ್ಸು ಅವ್ರವ್ರಿಗೆ ಗೊತ್ತಿರುತ್ತಲ್ವ. ಇವಾಗ ನನ್ನ ಮನೆ ಪ್ರಾಬ್ಲಮ್ಸು ಇನ್ನೊಬ್ರಿಗೆ ಗೊತ್ತಿರಲ್ಲ, ನನ್ನ ಪಕ್ಕದಲ್ಲಿರೋರಿಗೆ ಗೊತ್ತಿರಲ್ಲ ನಮ್ಮ ನನ್ನ ಮನೆ ಪ್ರಾಬ್ಲಮ್ ಏನಂತ. ಬಟ್ ವೀಡಿಯೋ ನೋಡೋರು ನೋಡ್ತಾ ಇದ್ದೀರಲ್ವ, ಕಾಮೆಂಟ್ ಹಾಕಿರೋರ್ಗೆ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆಲ್ಲ ಅಲ್ಲ. ವೀಡಿಯೋ ಜಸ್ಟ್ ನೋಡಿದ ತಕ್ಷಣವೇ ನನ್ನ ಬಗ್ಗೆ, ನನ್ನ ಫ್ಯಾಮ್ಲಿ ಬಗ್ಗೆ ನಿಮ್ಗೆ ಏನು ಗೊತ್ತು ಅಂತ ಕಾಮೆಂಟ್ ಹಾಕ್ತಿದ್ದೀರಾ ಅಲ್ವಾ? ಏನು ಗೊತ್ತಿಲ್ಲದೆ ಏನಕ್ಕೆ ಕಾಮೆಂಟ್ ಹಾಕ್ತೀರಾ ನಮ್ಮ ಅತ್ತೆ ಮನೆ ಬಗ್ಗೆ? ನಮ್ಮದು ಏನೋ ಒಂದು ಪರ್ಸ್ನಲ್ ಪ್ರಾಬ್ಲಮ್ ಇದೆ, ಬಟ್ ಅದಕ್ಕೆ ನಾವು ಹೋಗ್ತಾ ಇಲ್ಲ. ನನಗೂ ಹೋಗೋದಕ್ಕೆ ಇಷ್ಟನೇ, ನನಗೂ ಕೂಡು ಕುಟುಂಬ ಅಂದರೆ ಇಷ್ಟನೇ, ಆದರೆ ಅವ್ರದ್ದೇ ಆದಂಥ ಒಂದು ಪರ್ಸ್ನಲ್ ಪ್ರಾಬ್ಲಮ್ ಅನ್ನೋದು ಇರುತ್ತಲ್ವ ಎಲ್ರಿಗೂ ಕೂಡ. ಸೊ ಅದೇ ರೀತಿ ನನಗೂ ಕೂಡ ಇದೆ, ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ. ಅದನ್ನೆಲ್ಲ ನಾನು ಯೂಟ್ಯೂಬ್ ಮುಂದೆ ಹೇಳೋದಕ್ಕಾಗಲ್ಲ, ಪ್ರತಿಯೊಂದನ್ನು ತಂದು ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಳೋದಕ್ಕಾಗಲ್ಲ, ಯಾಕಂದರೆ ಇದು ನನ್ನ ತೀರಾ ಪರ್ಸ್ನಲ್ ವಿಷಯ. ಇದನ್ನೆಲ್ಲ ಮಾತಾಡಿದೆ ಅಂದರೆ ನಮ್ಮ ಜೀವನನೇ ಏರುಪೇರಾಗುವಂಥ ಚಾನ್ಸಸ್ ಕೂಡ ಇದೆ. ಹಾಗಾಗಿ ನಾನು ಇದ್ರ ಬಗ್ಗೆ ನಾನು ಯಾವತ್ತೂ ಕೂಡ ನಾನು ಮಾತಾಡೋಕ್ಕೆ ಹೋಗಿಲ್ಲ, ಆಯಿತಾ? ಸೊ ಮಾತಾಡೋದೂ ಇಲ್ಲ ನಾನು.
ಅಲ್ಲಿ ಹೋದರೆ, ನಮ್ಮ ಅತ್ತೆ ಮನೆಗೆ ಹೋದರೆ ನಾವು ವೀಡಿಯೋಸ್ ಮಾಡಿದ್ದೀನಿ, ವೀಡಿಯೋಸ್ನು ಕೂಡ ಹಾಕಿದ್ದೀನಿ. ಬಟ್ ನೋಡ್ದೇ ಬಂದು ಕಾಮೆಂಟ್ ಮಾಡೋದು ತುಂಬ ತಪ್ಪು. ಹಾಗೆ ಬರೀ ಅಮ್ಮ ಅಮ್ಮ ಅಂತೀರಲ್ವ, ಅತ್ತೆ ಮಾವ ನೋಡ್ಕೊಳಲ್ವ ಅಂತಂದರೆ, ನಾನು ನನ್ನ ಅಮ್ಮನ ಮನೆಯಲ್ಲಿದ್ದೀನಿ ಆಯಿತಾ, ನಮ್ಮ ಅತ್ತೆ ಮನೆಯಲ್ಲಿಲ್ಲ. ನಮ್ಮ ಅತ್ತೆ ಮನೇಲಿದ್ದರೆ ನಮ್ಮ ಅಮ್ಮನ ಹೇಗೆ ನೋಡ್ಕೊತೀನೋ ಹಾಗೆ ಅವರನ್ನು ಕೂಡ ನಾನು ನೋಡ್ಕೊತೀನಿ. ಅದು ನನ್ನ ಜವಾಬ್ದಾರಿ, ಅದು ನನಗೆ ಗೊತ್ತಿದೆ ಆಯಿತಾ. ನಮ್ಮದು ಯಾವುದೋ ಒಂದು ಪ್ರಾಬ್ಲಮ್ ಇರೋದ್ರಿಂದ ನಾವು ಹೋಗ್ತಾ ಇಲ್ಲ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋವಂಥ ಅವಶ್ಯಕತೆ ನನಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಾನು ಯಾರಿಗೂ ಕೂಡ ಅದನ್ನು ಶೇರ್ ಮಾಡ್ಕೊಂಡಿಲ್ಲ ಆಯಿತಾ. ಅದಾದಮೇಲೆ ನಿಮ್ಗೆ ಹೇಗೋ ನಿಮ್ಮಮ್ಮ ಹಾಗೆ ನಿಮ್ಮ ಮನೆಯವ್ರಿಗೂ ಕೂಡ ನಿಮ್ಮ ಅತ್ತೆ ಅಪ್ಪ ಅಮ್ಮ ಅಷ್ಟೇ ಮುಖ್ಯ ಅಲ್ವಾ? ಹೌದು, ಯಾರಿಲ್ಲ ಅಂದರೂ ಅಷ್ಟೇ ಮುಖ್ಯ. ಎಲ್ರಿಗೂ ಕೂಡ ಅವರ ಅವರವ್ರ ತಂದೆ ತಾಯಿ ಎಲ್ರಿಗೂ ಎಲ್ರಿಗೂ ಕೂಡ ಅಷ್ಟೇ ಮುಖ್ಯ ಅಲ್ವಾ? ನಾನು ಇದನ್ನೇ ಹೇಳ್ತಾ ಇರೋದು. ಅವ್ರ ಜೊತೆ ನಾನು ಇದ್ದಿದ್ರೆ ನಾನು ಅವ್ರನ್ನೂ ಹಾಗೆ ಚೆನ್ನಾಗೇ ನೋಡ್ಕೋತಾ ಇದ್ದೆ ಆಯಿತಾ. ನಾನು ಇವಾಗ ಅವ್ರ ಜೊತೆ ಇಲ್ಲ, ಯಾವುದೋ ಒಂದು ಕಾರಣದಿಂದ ನಾವು ಇರೋದಕ್ಕಾಗಿಲ್ಲ, ಇಲ್ಲ ಅಷ್ಟೇ. ನಮ್ಮ ಅತ್ತೆ ಮಧ್ಯೆ ಆಗಲಿ ನನ್ನ ಮಧ್ಯೆ ಆಗಲಿ ಯಾವುದೇ ರೀತಿ ನಮ್ಮ ಭಿನ್ನಾಭಿಪ್ರಾಯಗಳಿಲ್ಲ, ಯಾವುದೇ ಇದು ಇಲ್ಲ ಆಯಿತಾ. ಯಾರೋ ಥರ್ಡ್ ಪರ್ಸನ್ನಿಂದ ನಮ್ಮ ಒಂದು ಏನು ಫ್ಯಾಮ್ಲಿ ಇದೆ ಸ್ವಲ್ಪ ಏನೋ ಪ್ರಾಬ್ಲಮ್ನಲ್ಲಿ ಇದ್ದೀವಿ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಹಾಗೆ ಇನ್ನೂ ಒಂದು ಕಾಮೆಂಟು, ನಿನಗೆ ಈ ವಯಸ್ಸಿಗೆ ಇದೆಲ್ಲ ಬೇಕಿತ್ತಾ ಅಂತ ಹೇಳಿ ಹಾಕಿದರು ಡ್ರೆಸ್ ಬಗ್ಗೆ. ಸೊ ಡ್ರೆಸ್ ಬಗ್ಗೆ ಯಾರಿಗೆ ಯಾವ ವಯಸ್ಸಾಗಿದೆ, ನನಗೇನು ಮುದುಕಿನಾ, ನಾನು ಏನಂತ ಅರ್ಥ ಆಗ್ತಾಯಿಲ್ಲ. ನಮ್ಮ ಇಷ್ಟ ಅಲ್ವಾ. ಸೊ ಇವಾಗ ನನಗೆ ಈ ಈ ಇಷ್ಟ ಅನ್ನೋದು ತುಂಬ ವರ್ಷದಿಂದ ಇದೆ ಆಯಿತಾ. ಇದನ್ನ ಇನ್ನೂ ಒಂದು ಸ್ವಲ್ಪ ಮುಂದೆ ಬಿಟ್ಕೊತ ಹೋದರೆ ನೆಕ್ಸ್ಟು ನಮ್ಮ ಮುದುಕಿ ಆದರೂ ಕೂಡ ನಾವು ವೇರ್ ಮಾಡಲ್ಲ. ಮುದುಕಿ ಆಗೋ ಟೈಮಲ್ಲೂ ಕೂಡ ಅಯ್ಯೋ ನಾನು ಹಾಕ್ಕೋಬೇಕಿತ್ತಲ್ವಾ ಅನ್ನೋ ಆ ಫೀಲಿಂಗಿಂತ ನಾನು ಇವಾಗ ಹಾಕ್ಕೊಂಡ್ರೆ ನನ್ನ ಫೀಲಿಂಗು ನನ್ನ ಒಂದು ಖುಷಿ ನನಗೆ ಹೋಗುತ್ತಲ್ವಾ. ಸೊ ನಂಗೆ ಸಾಕಲ್ಲ ಅಷ್ಟೇ. ನಾನು ಇದರಿಂದ ನನಗೆ ನಾನು ಏನು ಮಾಡ್ತಾಯಿದ್ದೀನಿ ನಾನು ಅರ್ಥನೇ ಆಗ್ತಾಯಿಲ್ಲ. ಒಂದು ಡ್ರೆಸ್ ಬಗ್ಗೆ ಕೂಡ ಅದೇ ರೀತಿ ಕಾಮೆಂಟ್ ಮಾಡ್ತೀರ. ಯಾಕೆ ಅವ್ರವ್ರ ಪರ್ಸ್ನಲ್ ಚಾಯ್ಸ್ ಇರಲ್ವಾ, ಅವ್ರವ್ರ ಪರ್ಸ್ನಲ್ ಇಷ್ಟ ಅನ್ನೋದಿರಲ್ವಾ, ಅವ್ರಿಗೊಂದು ಏನಾದರೂ ಒಂದು ಚಾಯ್ಸ್ ಮಾಡ್ಕೊಳೋದಕ್ಕೆ ಅವ್ರಿಗೆ ಇದು ಇರಲ್ವಾ ಹೇಳಿ? ಸುಮ್ಮನೆ ಏನೋ ಒಂದು ಕಾಮೆಂಟ್ ಮಾಡ್ತೀನಿ, ಏನೋ ಕೇಳ್ತಾರೆ ಬಿಡು, ನಾವು ಏನು ಮಾಡಿದರೂ ಇವ್ರಿಗೆ ಏನೂ ಆಗಲ್ಲ ಅನ್ನೋ ರೀತಿ ಕಾಮೆಂಟ್ ಮಾಡ್ತಾರೆ. ಬಟ್ ಅದೆಲ್ಲ ತಪ್ಪು ಫ್ರೆಂಡ್ಸ್, ಹೇಳ್ತಾ ಇದ್ದೀನಿ ನಿಜ ತಪ್ಪು. ಯಾಕಂದರೆ ಅವರವರು ಏನಿದೆಯೋ ಫ್ಯಾಮ್ಲಿ ವಿಷಯ ಆಗಿರ್ಬೋದು ಅಥವಾ ಅವರೊಂದು ಚಾಯ್ಸ್ ಆಗಿರ್ಬೋದು, ಅವ್ರ ಇಷ್ಟ ಅಲ್ವಾ. ಅದನ್ನೆಲ್ಲ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಹೇಳೋವಂಥ ಅವಶ್ಯಕತೆ ಇಲ್ಲ. ಫ್ಯಾಮ್ಲಿಯವ್ರಿಗೆ ಅದು ಪ್ರಾಬ್ಲಮ್ ಇಲ್ಲ ಅಂದಮೇಲೆ ಹೊರಗಿನವ್ರಿಗೆ ಯಾಕೆ ಪ್ರಾಬ್ಲಮ್? ಅದು ನನ್ನ ಕ್ವಶನ್ ಅಲ್ವಾ. ನನ್ನ ಗಂಡಂಗೆ ಪ್ರಾಬ್ಲಮ್ ಇಲ್ಲ, ನನ್ನ ಫ್ಯಾಮ್ಲಿಗೆ ನನ್ನ ಪ್ರಾಬ್ಲಮ್ ಇಲ್ಲ, ನಾನು ಯಾವ ಡ್ರೆಸ್ ವೇರ್ ಮಾಡ್ತೀನಿ ಅನ್ನೋದು ಪ್ರಾಬ್ಲಮ್ ಇಲ್ಲ, ನಾನು ಎಲ್ಲಿದ್ದೀನಿ ಅನ್ನೋದು ಪ್ರಾಬ್ಲಮ್ ಇಲ್ಲ. ಸೊ ಥರ್ಡ್ ಪರ್ಸನ್ ಆಗಿರುವಂಥ ನಿಮಗೆ ಏನಕ್ಕೆ ಪ್ರಾಬ್ಲಮ್ಮು? ಫ್ರೆಂಡ್ಸ್, ಮೇನಾಗಿ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ, ಇದು ಎಲ್ರಿಗೂ ಕೂಡ ನಾನು ಹೇಳ್ತಾ ಇಲ್ಲ, ಒಬ್ರಿಗೆ ಮಾತ್ರ ಹೇಳ್ತಾ ಇರೋದು. ಅದು ಕಾಮೆಂಟ್ ಮಾಡಿದವ್ರಿಗೆ. ಅವ್ರ ಹೆಸರು ಬಂದುಬಿಟ್ಟು ಪಲ್ಲವಿ ಅಂತ. ಸೊ ಪಲ್ಲವಿ ಅವ್ರಿಗೆ ನಾನು ಈ ಕ್ವಶನ್ನ ಕೇಳ್ತಾ ಇದ್ದೀನಿ. ಇನ್ನು ಮುಂದೆ ಈ ಥರ ಕ್ವಶನ್ ಹಾಕೋಕ್ಕೂ ಮುಂಚೆ, ಈ ಥರ ಕಾಮೆಂಟ್ ಮಾಡೋಕ್ಕೂ ಮುಂಚೆ ನೂರು ಸಲ ಯೋಚನೆ ಮಾಡಿ. ನಿಮ್ಮ ಮನೇಲಿ ಕೂಡ ಮಕ್ಕಳಿರ್ತಾರೆ, ನೀವು ಕೂಡ ಒಂದು ಹೆಣ್ಣು. ಸೊ ಇದೆಲ್ಲ ಯೋಚನೆ ಮಾಡಿಕೊಂಡು ಆಮೇಲೆ ನನಗೆ ಕಾಮೆಂಟ್ ಮಾಡಿ, ಓಕೆನಾ? ಸೊ ಅಷ್ಟೇ ಫ್ರೆಂಡ್ಸ್ ನನಗೆ ಹೇಳಬೇಕಾಗಿದ್ದು. ಯಾಕಂದರೆ ತುಂಬ ಸಲ ನಾನು ಈ ಥರ ಕೇಳಿದ್ದೀನಿ, ಬಟ್ ನಾನು ಸುಮ್ಮನೆ ಇದ್ದಂಗೆಲ್ಲ ಸುಮ್ಮನೆ ಇದ್ದಂಗೆಲ್ಲ ತುಂಬ ಕಾಮೆಂಟ್ ಮಾಡ್ತಾರೆ, ತುಂಬ ಕಾಮೆಂಟ್ ಮಾಡ್ತಾರೆ, ಬೇರೆ ಬೇರೆ ಐ ಡಿಯಿಂದೆಲ್ಲ ಕಾಮೆಂಟ್ಸ್ ಮಾಡ್ತಾರೆ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಪ್ರತಿಯೊಂದು ಸಲನೂ ಕೂಡ ನಾವು ಅದನ್ನೇ ನೋಡ್ಕೊಂಡಿರೋದಕ್ಕಾಗಲ್ವಲ್ಲ, ನಮಗೂ ಕೂಡ ಹರ್ಟ್ ಆಗುತ್ತಲ್ವ? ಹಾಗಾಗಿ ಇವತ್ತು ನಾನು ಅದಕ್ಕೆ ಆನ್ಸರ್ ಮಾಡಿದೆ. ಯಾರಿಗಾದ್ರು ಬೇಜಾರಾದರೆ ದಯವಿಟ್ಟು ಕ್ಷಮಿಸಿ ಆಯಿತಾ. ಯಾಕಂದರೆ ನನಗೆ ಅದನ್ನು ಹೇಳಬೇಕಂತ ಅನಿಸ್ತು ಫ್ರೆಂಡ್ಸ್. ಯಾಕಂದರೆ ಫ್ಯಾಮ್ಲಿವರೆಗೂ ಕೂಡ ಅವ್ರು ತೊಗೊಂಬಂದರು ಆ ವಿಷಯನ, ಅದಕ್ಕೋಸ್ಕರ ನಾನು ಇದನ್ನು ಹೇಳಲೇಬೇಕಂತ ಒಂದು ನಿರ್ಧಾರ ಮಾಡಿ ನಾನು ಹೇಳಿದ್ದು. ಇಲ್ಲಾಂದಿದ್ರೆ ನಾನು ಇದನ್ನ ನೆಗ್ಲೆಕ್ಟ್ ಮಾಡ್ತಾನೆ ಹೋಗ್ತಾಯಿದ್ದೆ, ಬಟ್ ಹೇಳಲೇಬೇಕಂತ ಹೇಳಿ ನಾನು ಹೇಳಿದೆ ಅಷ್ಟೆ. ಸೊ ಬಿಟ್ಟಾಕಿ ಅದನ್ನು, ಓಕೆನಾ? ಇವಾಗ ನಿನ್ನೆ ಏನು ತಗೊಂಬಂದೆ ರೇಷನ್ನು ಅದೆಲ್ಲ ಕೂಡ ಕ್ಲೀನ್ ಮಾಡಿ ಬಾಕ್ಸಿಗೆ ಹಾಕಿ ಇಟ್ಕೋತಾ ಇದ್ದೀನಿ. ಮೇನ್ ಏನಂದರೆ ನನಗೆ ಏನು ಬೇಕು ಅದನ್ನು ಮಾತ್ರ ಇವಾಗ ಬಾಕ್ಸಲ್ಲಿ ಹಾಕಿ ಇಟ್ಕೋತೀನಿ. ಇನ್ನು ನೆಕ್ಸ್ಟು ಎಕ್ಸ್ಟ್ರಾ ಇರೋವಂಥ ಐಟಮ್ಸು ಮತ್ತು ಅದೆಲ್ಲದನ್ನು ಒಂದು ದೊಡ್ಡದೊಂದು ಬಾಕ್ಸ್ ಇದೆ, ಸಿಲ್ವರ್ ಬಾಕ್ಸು, ಅದರಲ್ಲಿ ಹಾಕಿ ಇಟ್ಕೋತೀನಿ. ಮತ್ತು ನನಗೆ ಏನಾದರೂ ಬೇಕಾಯಿತು ಅಂದರೆ ಮತ್ತೆ ಅದರಲ್ಲಿ ತಗೊಂಡು ನೋಡಿ ಹಾಕ್ಕೋತೀನಿ. ಈ ಥರ ಇರುತ್ತೆ ನಂದು. ಪ್ರತಿಯೊಂದೂ ಕೂಡ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಲ್ಲ. ಎಷ್ಟು ಬಾಕ್ಸ್ ಇದೆಯೋ ಅಷ್ಟರಲ್ಲಿ ಮಾತ್ರ ಸ್ಟೋರ್ ಮಾಡ್ತೀನಿ. ಇನ್ನು ಮಿಕ್ಕಿರೋಂಥ ಕಾಳುಗಳನ್ನಾಗಿರ್ಬೋದು ಅವನ್ನೆಲ್ಲ ಪ್ಲೇಸ್ ಇಲ್ಲ ಇಲ್ಲ ಬಾಕ್ಸ್ ಇಲ್ಲ ಅಂದರೆ ನಾನು ದೊಡ್ಡದೊಂದು ಏನು ಬಾಕ್ಸ್ ಹೇಳಿದ್ನೋ ಅದರಲ್ಲಿ ಹಾಕಿ ಇಟ್ಟಿರ್ತೀನಿ. ಇವಾಗ ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಮತ್ತೆ ಅದೇ ಪ್ಯಾಕೆಟ್ಸಲ್ಲೇ ಹಾಕಿ ಕಟ್ಟಿ ಆ ಬಾಕ್ಸಲ್ಲಿ ಹಾಕಿ ಇಟ್ಕೋತೀನಿ. ಇಲ್ಲಿ ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡಿಸ್ಕೋತಾನೆ ನಾನಿಲ್ಲಿ ಏನು ಅದೆಲ್ಲ ಕಾಳುಗಳನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಮತ್ತು ಸಕ್ಕರೆ ಎಲ್ಲ ಆಲ್ಮೋಸ್ಟ್ ಇತ್ತು, ಹಾಗಾಗಿ ಬೇಡ ಬಿಡಮ್ಮ ಅಂತ ಹೇಳಿದೆ. ನನ್ನ ಮಗಳಮ್ಮ ಇದೊಂದು ಹಾಕಮ್ಮ ಸಕ್ಕರೆನ ಬಾಕ್ಸಿಗೆ ಅಂತ ಹೇಳ್ತಾ ಇದ್ಲು. ಇಲ್ಲಮ್ಮ ಸಕ್ಕರೆ ಇದೆಯಲ್ಲ ಮತ್ತೆ ಏನಕ್ಕೆ ಅದೆಲ್ಲ ಖಾಲಿ ಆದಮೇಲೆ ಹಾಕ್ಕೊಂಡ್ರೆ ಆಯ್ತು ಬಿಡು ಅಂತ ಹೇಳಿ ತೆಗ್ದಿಟ್ಟೆ. ಇವಾಗ ಶೇಂಗಾ ಎಲ್ಲ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಫ್ರೆಂಡ್ಸ್, ನಾನು ತುಂಬ ದಿನ ಆದಮೇಲೆ ಫಸ್ಟ್ ಟೈಮ್ ನಾನು ಮಾವಿನ ಸಾರಿ ಮಾವಿನಕಾಯಿ ಅಲ್ಲ ಉಪ್ಪಿನಕಾಯಿನ ಮಾಡಿದ್ದೀನಿ. ಯಾವುದಂದರೆ ನಿಂಬೆಕಾಯ್ದು ಉಪ್ಪಿನಕಾಯಿ ಮಾಡಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂತು ಒಂದೇ ಅಟೆಂಪ್ಟಲ್ಲಿ. ತುಂಬ ಖುಷಿ ಆಯಿತು ನನಗೆ ಒಂದೇ ಸಲ ಅದು ಕ್ಲಿಯರಾಗಿ ಬಂದಿದ್ದು. ಹೇಳಬೇಕಂದ್ರೆ ಈ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕೋದು ನನಗೆ ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು ಆಯಿತಾ. ಸೊ ಅವರು ತೋರಿಸಿರೋ ಅಂಥದ್ದನ್ನೇ ಅದನ್ನು ನೋಡಿ ನಾನು ಮಾಡಿದೆ. ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿ ಬಂತು. ಅದೇ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ನಾನು ಯಾವುದೂ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಈ ಸಲ ಚೆನ್ನಾಗಿ ಬಂತಲ್ವ, ಸೊ ನೆಕ್ಸ್ಟ್ ಟೈಮ್ ನಾನು ವೀಡಿಯೋ ಮಾಡ್ತೀನಿ. ಅದಕ್ಕೋಸ್ಕರನೇ ಅಂಟಿನ ಉಂಡೆದು ಕೂಡ ನಾನು ವೀಡಿಯೋ ಮಾಡಿಲ್ಲ. ಆಮೇಲೆ ಇದೇನು ನಿಂಬೆ ಉಪ್ಪಿನಕಾಯಿ ಹಾಕಿದ್ನೋ ಅದನ್ನು ಕೂಡ ವೀಡಿಯೋ ಮಾಡಿಲ್ಲ. ನೆಕ್ಸ್ಟ್ ಇನ್ನೇನು ಇನ್ನೊಂದು ಮಂತ್ ಒಳಗಡೆ ಮತ್ತೆ ಅದನ್ನು ನಾನು ಮಾಡ್ತೀನಿ. ಯಾಕಂದರೆ ಅಂಟಿನುಂಡೆನೂ ಕೂಡ ಖಾಲಿ ಆಯಿತು, ಇನ್ನೊಂದು ಎರಡೇನೋ ಇತ್ತು, ಅದು ಕೂಡ ಇನ್ನೊಂದು ಎರಡೇನೋ ಇದೆ ಅಷ್ಟೇ, ಇನ್ನು ಉಳ್ಕಿದ್ದೆಲ್ಲ ಖಾಲಿ ಆಯಿತು. ಆಮೇಲೆ ಉಪ್ಪಿನಕಾಯಿ ಎಷ್ಟೊಂದಿತ್ತು ಅದು ಕೂಡ ಅರ್ಧ ಖಾಲಿಯಾಗಿಬಿಟ್ಟಿದೆ. ತೋರಿಸ್ತೀನಿ ಇವಾಗ ನಿಮಗೆ.
ಹಾಗೆ ಕಾಳು ಅದೆಲ್ಲ ಹಾಕಿ ಶೆಲ್ಫೆಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸಾಸಿವೆ, ಜೀರಿಗೆ, ಹುಣಸೆಹಣ್ಣು, ಗುರಾಳು, ಆಮೇಲೆ ಟೀ ಪೌಡರು, ಮಸಾಲೆ ಐಟಮ್ಸು, ಉಪ್ಪಿಟ್ಟು ರವೆ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಉಪ್ಪಿಟ್ಟು ರವೆ ಮೇನ್ ಏನಕ್ಕೆ ಹಾಕಿಟ್ಕೊಂಡಿದ್ದೀನಿ ಇಲ್ಲಾಂದರೆ ನನ್ನ ಕಣ್ಣಿಗೆ ಕಾಣಿಸಿದ್ರೆ ಬೇಗ ತೊಗೊಂಡು ಮಾಡ್ತೀನಿ. ಇಲ್ಲ ಅಂದರೆ ಬಾಕ್ಸಲ್ಲಿತ್ತು ಅಂದರೆ ನಿಜವಾಗ್ಲೂ ಅದು ಯಾಕೋ ಗೊತ್ತಿಲ್ಲ, ಅದು ಒಂದು ಮಾತ್ರ ನೆನಪೇ ಆಗೋದಿಲ್ಲ, ಇದ್ದರೂ ಕೂಡ ನೆನಪಾಗಲ್ಲ. ಹಾಗಾಗಿ ಇದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಇವತ್ತು ಸೋಮವಾರ ಅಲ್ವಾ, ಈ ಥರ ಪೂಜೆ ಮಾಡಿದ್ದೀನಿ. ಫುಲ್ಲು ದಾಸವಾಳ ಹೂವಲ್ಲೇ ದೇವ್ರನ್ನ ಫುಲ್ ತುಂಬಿಸ್ಬಿಟ್ಟಿದ್ದೀನಿ. ಈ ಥರ ಇವತ್ತು ಪೂಜೆ ಆಯಿತು ಸಿಂಪಲಾಗಿ. ಇದೇ ನೋಡಿ ನಾನು ಹಾಕಿರುವಂಥ ನಿಂಬೆಕಾಯಿ ಉಪ್ಪಿನಕಾಯಿ ಎಷ್ಟು ಟೇಸ್ಟಿಯಾಗಿತ್ತಂದರೆ ಸಖತ್ ಟೇಸ್ಟಿಯಾಗಿತ್ತು. ಆ ಫೋನು ನೋಡಿ ಬಿದ್ದೋಗ್ತಾ ಇತ್ತು, ನಿಮ್ಗೆ ತೋರ್ಸೋದಕ್ಕೋಗಿ. ಇವಾಗ ಅದನ್ನು ಓಪನ್ ಮಾಡಿ ತೋರಿಸ್ತೀನಿ. ಸಖತ್ ಟೇಸ್ಟಿಯಾಗಿ ಒಂದು ರೀತಿ ಎಲ್ಲ ಕರೆಕ್ಟಾಗಿ ಉಪ್ಪು, ಖಾರ, ಹುಳಿ, ಸ್ವೀಟು ಎಲ್ಲ ಕರೆಕ್ಟಾಗಿತ್ತು. ಅಂದರೆ ಸ್ವೀಟ್ ಉಪ್ಪಿನಕಾಯಿ ಹಾಕಿರೋದು ನಾನು. ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಎಷ್ಟೊಂದಿತ್ತು, ಅರ್ಧ ಬಾಟಲ್ಲು ಇದ್ದಿದ್ದು ಕಾಲು ಬಾಟಲ್ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿನಕಾಯಿ ಅನ್ನೋದು. ನನಗಂತೂ ಇನ್ನೊಂದು ಸಲ ಮಾಡ್ಕೋಬೇಕಂತ ಅನಿಸ್ತು. ಏನಂದರೆ ಮೇನ್ ನಿಂಬೆಹಣ್ಣನ್ನು ನಾವು ಜಾಸ್ತಿ ದಿನ ಅದೇನು ಉಪ್ಪಾಕಿ ಕಳಿಯೋದಕ್ಕೆ ಬಿಡ್ತೀವೋ ಆ ಥರ ಬಿಟ್ಟಾಗಲೇ ನಮಗೆ ಚೆನ್ನಾಗಿ ಬರುತ್ತೆ. ಸೊ ಇದು ಫ್ರೆಂಡ್ಸ್ ನಾನು ಮಾಡಿರೋಂಥ ಉಪ್ಪಿನಕಾಯಿ ಹೇಗಿದೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ, ಓಕೆನಾ? ಅಲ್ಲಿವರೆಗೂ keep watching my channel. Have a nice day friends. Thank you for watching. Bye.